ಶಿಡ್ಲಘಟ್ಟ ನಗರದ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ರಾಮಜನ್ಮಭೂಮಿಯಿಂದ ಬಂದಿರುವ ಪವಿತ್ರ ಮಂತ್ರಾಕ್ಷತೆಯ ಭವ್ಯ ಮೆರವಣಿಗೆಯನ್ನ ನಗರದ ಬಸ್ ನಿಲ್ದಾಣದ ಸಮೀಪ ಇರುವ ಶ್ರೀರಾಮ ದೇವಾಲಯದ ಮುಂಭಾಗ ಉದ್ಘಾಟನೆಗೊಂಡು ನಂತರ ಕೃಷ್ಣಸ್ವಾಮಿ ದೇವಾಲಯ, ಯಲ್ಲಮ್ಮ ದೇವಾಲಯದವರೆಗೂ ಸಾಗಿ ಬಂತು. ನಂತರ ನಗರದ ಶ್ರೀರಾಮ ದೇವಾಲಯದಿಂದ ಪವಿತ್ರ ಮಂತ್ರಾಕ್ಷತೆಯ ಕಳಸಗಳನ್ನು ಹೊತ್ತು ಮಹಿಳೆಯರು ಕಲಾ ತಂಡದೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ನಂತರ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ಇದು ನಮ್ಮ ದೇಶದ ಭಾವೈಕ್ಯತೆ, ಧಾರ್ಮಿಕ ಶ್ರದ್ಧೆಯ ಪ್ರತೀಕವಾದ ಕಾರ್ಯಕ್ರಮವಾಗಿದೆ. ದೇಶದ ಇಡೀ ಸಮುದಾಯ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಕಾತರದಿಂದ ಕಾಯ್ತಿದೆ. ಶ್ರೀರಾಮ ಮಂದಿರ ಜನವರಿ ಇಪ್ಪತ್ತೆರಡು ಲೋಕಾರ್ಪಣೆಗೊಳ್ಳಲಿದ್ದು, ಇದು ಭಾರತೀಯರ ಪಾಲಿಗೆ ಅತ್ಯಂತ ಪವಿತ್ರ ದಿನವಾಗಲಿದೆ ಎಂದರು. ಶ್ರೀರಾಮ ಮಂದಿರದ ಕನಸು ಪ್ರತಿಯೊಬ್ಬ ಭಾರತೀಯನ ಕನಸಾಗಿದ್ದು, ಈ ನಿಟ್ಟಿನಲ್ಲಿ ಮಂತ್ರಾಕ್ಷತೆ ಮೂಲಕ ಈ ಕಾರ್ಯಕ್ರಮದಲ್ಲಿ ಇಡೀ ದೇಶ ಪಾಲ್ಗೊಳ್ಳುವಂತೆ ಮಾಡಲಾಗಿದೆ. ಶ್ರೀರಾಮಚಂದ್ರ ಮೂರ್ತಿಯ ಜನ್ಮಭೂಮಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಗಮನ ಸೆಳೆಯಲಿದ್ದು, ಇದು ವಿಶ್ವಮಾನ್ಯವಾಗಲಿದೆ ಎಂದರು. ರಾಮ ಮಂದಿರ ನಿರ್ಮಾಣದಲ್ಲಿ ಪ್ರತಿಯೊಬ್ಬ ಭಾರತೀಯರು ಜಾತಿ, ಧರ್ಮ ಭೇದ ಮರೆತು ಶ್ರದ್ಧಾಪೂರ್ವಕವಾಗಿ ಪಾಲ್ಗೊಳ್ಳಬೇಕು. ದೇಶದ ಭಾವೈಕ್ಯತೆಗೆ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಕಾರಣವಾಗಬೇಕು ಎಂದರು. ದೇಶದಲ್ಲಿ ರಾಮರಾಜ್ಯ ಕಾಣುವ ಕನಸು ನನಸಾಗಬೇಕೆಂದರು. ಇದಕ್ಕೂ ಮುನ್ನ ರಾಮರ ದೇವಸ್ಥಾನಕ್ಕೆ ಅಕ್ಕಿ ಮೂಟೆಗಳು ಮತ್ತು ರಾಮರ ದೇವಾಲಯದ ಫೋಟೋಗಳು ಹಾಗೂ ಮಂತ್ರಾಕ್ಷತೆಯನ್ನು ದೇವಾಲಯಕ್ಕೆ ನೀಡಿ ಇಲ್ಲಿಂದ ಅಕ್ಷತೆಗಳ ಮೂಲಕ ಪ್ರತಿ ಹಿಂದೂಗಳ ಮನೆಗೆ ತಲುಪಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಸಿಕ್ಕಲ್ ಆನಂದ್ ಗೌಡ, ಕನಕ ಪ್ರಸಾದ್, ಚಿಕ್ಕದಾಸರಹಳ್ಳಿ ದಾಮೋದರ್, ನರೇಶ್, ಭರತ್ ಕುಮಾರ್, ಬಜರಂಗ ದಳದ ಅಧ್ಯಕ್ಷ ವೆಂಕಟೇಶ್, ತ್ರಿವೇಣಿ, ರತ್ನಮ್ಮ, ಸುಜಾತ, ಸಂಧ್ಯಾ ಹಾಗೂ ಬಿಜೆಪಿ ಮುಖಂಡರು ಮತ್ತು ಆರ್ಎಸ್ಎಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. Lokesh, N K S T V four, Sidlaghatta.
ಇತಿಹಾಸ ಆಗೋ ಥರ ನಿರ್ಮಾಣಗೊಂಡಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮಚಂದ್ರರಿಗೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ ನಿಗದಿಯಾಗಿದೆ. ಇದೇ ನಿಟ್ಟಿನಲ್ಲಿ ಏನೀಗ ಜಾತಿ ಧರ್ಮ ಏನೂ ನೋಡ್ದಂಗೆ ನಾವೆಲ್ಲ ದೇಶದಲ್ಲಿ ಒಗ್ಗಟ್ಟಾಗಿ ಇತಿಹಾಸ ಬರೆಯೋ ಥರ ಮತ್ತೆ ಮರುಕಳಿಸಬೇಕಂತ ಹೇಳಿ ಒಟ್ಟಾಗಿ ದೇವ್ ಒಟ್ಟಾಗಿ ನಮ್ಮ ಕ್ಷೇತ್ರಗಳಿಂದ ಭಾರತದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಅದೇ ರೀತಿ ನಮ್ಮ ಶಿಡ್ಲಘಟ್ಟ ತಾಲೂಕು ವಿಧಾನಸಭಾ ಕ್ಷೇತ್ರದಿಂದ ಕೂಡ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾವೆಲ್ಲ ವಿನಂತಿ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮನ ಹೆಮ್ಮೆ ಪಡುವಂತಹ ಕಾರ್ಯಕ್ರಮನ ನಾವು ಕಣ್ತುಂಬಿಸ್ಕೋಬಹುದು, ಅದನ್ನು ಮಾಡಬೇಕು. ಮತ್ತೆ ಆ ದಿನ ಸಂಜೆ ಆ ಸಂಧ್ಯಾ ಸಮಯದಲ್ಲಿ ನಾವು ಗೋಧೂಳಿ ಸಮಯ ಅಂತ ಕರಿತೀವಿ. ಆ ಒಂದು ಸಂಧ್ಯಾ ಸಮಯದಲ್ಲಿ ಎಲ್ಲರೂ ಅವರವರ ಮನೆಯಲ್ಲಿ, ಹಿಂದೂ ಬಾಂಧವರೆಲ್ಲರೂ ಅವರವರ ಮನೆಗಳಲ್ಲಿ ಉತ್ತರಕ್ಕೆ ಉತ್ತರಕ್ಕೆ ಆರತಿ ಎತ್ತಬೇಕು. ಉತ್ತರ ಅಂದ್ರೆ ನಮ್ಮ ಅಯೋಧ್ಯೆ ಇರೋದು ಉತ್ತರದಲ್ಲಿ. ಉತ್ತರಕ್ಕೆ ರಾಮನಿಗೆ ನಾವು ಆರತಿ ಎತ್ತಾ ಇದ್ದೀವಿ ಅಂತ ಪ್ರತಿಯೊಂದು ಮನೆಯಲ್ಲೂ ಹಿಂದೂ ಬಾಂಧವರು ಉತ್ತರದ ಕಡೆ ಮುಖ ಮಾಡಿ ಆರತಿಯನ್ನು ಎತ್ತಬೇಕು.